ಜನ ರೈತರು ಪ್ರತಿಭಟನೆ ನಡೀತಾ ಇದೆ ಪಾರ್ಲಿಮೆಂಟರಿ ಕಮಿಟಿನೂ ಅವರು ಪರವಾಗಿ ಕೊಟ್ಟಿದೆ ಜಡ್ಜು ಏನೋ ರಿಟೈರ್ಡ್ ಜಡ್ಜ್ ಪರವಾಗಿ ಎಂ ಎಸ್ ಪಿ ಕೊಡಬೇಕು ಅಂತ ಕೊಟ್ಟಿದ್ದಾರೆ ಆದರೆ ಸರ್ಕಾರ ಇನ್ನೂ ಕೊಡದೆ ಚಳಿಯಲ್ಲಿ ರೈತರು ಇವತ್ತೂ ಒಬ್ಬರು ಸತ್ತಿದ್ದಾರೆ ನನ್ನೂ ಒಬ್ರು ಸತ್ತಿದ್ದಾರೆ ಸರ್ಕಾರ ಇಷ್ಟೊಂದು ಇಲ್ಟ್ರಿಕ್ ಮಾಡೋದು ಏನಕ್ಕೆ ಫಾರ್ಮರ್ಸ್ಗೆ ಆಲ್ ಗೌರ್ಮೆಂಟ್ ಆಫ್ ಇಂಡಿಯಾ ರೈತರ ಪರವಾಗಿರ್ತಕ್ಕಂಥ ಸರ್ಕಾರ ಅಲ್ಲ ರೈತರು ಕೇಳ್ತಕ್ಕಂಥ ಒಂದು ಒತ್ತಾಯ ಏನಪ್ಪ ಅಂತಂದರೆ ಭಾಳ ದಿನದ ಅದಕ್ಕೋಸ್ಕರ ಚಳುವಳಿ ಮಾಡ್ತಾ ಇದ್ದಾರೆ ಉಪವಾಸ ತಗಡೆ ಮಾಡ್ತಾ ಇದ್ದಾರೆ ಎಂ ಎಸ್ ಪಿಗೆ ಕಾನೂನು ಮಾಡಿ ಅದಕ್ಕೆ ಒಂದು ಲೀಗಲ್ ಚೌಕಟ್ಟು ಕೊಡಿ ಅಂತ ಹೇಳಿದ್ರು ಅದನ್ನು ಅವರು ಮಾಡಲಿಕ್ಕೆ ತಯಾರಾಗಿಲ್ಲ ಯಾಕೆಂದರೆ ಎಮ್ ಎಸ್ ಸಿಡಬೇಕಾಗಿರೋದು ಗೌರ್ಮೆಂಟ್ ಆಫ್ ಇಂಡಿಯಾ ಅದನ್ನು ಅವ್ರು ಮಾಡಬಹುದು ಸೊ ರೈತರ ಒತ್ತಾಯಗಳಿಗೆ ಮಣಿತಾ ಇಲ್ಲ ದಿಸ್ ಇಸ್ ಎನ್ಯೂಮನ್ ಗೌರ್ಮೆಂಟ್ ಆಂಟಿ ಫಾರ್ಮರ್ಸ್ ಗೌರ್ಮೆಂಟ್ ಅದಕ್ಕಾಗಿ ಇಷ್ಟೊಂದು ಜನ ಸತ್ತರೂ ಕೂಡ ಸ್ವಲ್ಪನೂ ಕೂಡ ಸರ್ಕಾರ ಸರ್ ಒಂದು ಕಡೆ ಅಮಿತ್ ಶಾ ಅವರು ಅಂಬೇಡ್ಕರ್ನ ಜಪ ಮಾಡಬೇಡಿ ಅಂತ ಹೇಳ್ತಾರೆ ಇನ್ನೊಂದು ಕಡೆ ಭೀಮಾ ಸಂಗಮ ಆಗ್ಬಿಟ್ಟು ದಲಿತರ ಮನೆ ಹೋಗ್ತಾ ಇದಾರೆ ಖುಷಿ ಯಾವಾಗಲೂ ಗಿಲ್ಟಿ ಜನ ಮೋರ್ ಆಕ್ಟಿವ್ ಆಗಿಬಿಡ್ತಾರೆ ಅವರು ಅಂಬೇಡ್ಕರ್ ಬಗ್ಗೆ ಅವ್ರ ಪಕ್ಷ ಅವರ ಅಭಿಪ್ರಾಯ ಹೆಂಗಿದೆ ಅಂತಕ್ಕಂಥದ್ದನ್ನು ಅಂಬೇಡ್ಕರ್ ಬಗ್ಗೆ ಯಾವ ಥರದ ಗೌರವ ಇಟ್ಕೊಂಡಿದ್ದಾರೆ ಅಂತಕ್ಕಂಥದನ್ನು ಅಮಿತ್ ಶಾ ಅವರ ಸ್ಟೇಟ್ಮೆಂಟಿಂದ ವ್ಯಕ್ತ ಆಗುತ್ತೆ ಇನ್ನೊಂದು ಕಡೆ ಅಂಬೇಡ್ಕರ್ ಪರವಾಗಿ ಅಭಿಯಾನ ಮಾಡ್ತಕ್ಕಂಥದ್ದು ಇದೆಯಲ್ಲ ಅದು ಒಂದು ರೀತಿಯಲ್ಲಿ ಹಾಸ್ಯಾಸ್ಪದವಾಗಿರುತ್ತೆ ಕಾಂಗ್ರೆಸ್ನ ಎಕ್ಸ್ಪೋಸ್ ಮಾಡಬೇಕು ಅಂತ ಅವ್ರು ಹೇಳ್ತಾರೆ ಕಾಂಗ್ರೆಸ್ ನೋಡಪ್ಪ ಕಾಂಗ್ರೆಸ್ ಸಂವಿಧಾನ ಬರಿಸ್ತದೆ ಯಾರ ಕೈಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಜಾರಿ ಕೊಡ್ತಾ ಇರ್ತಕ್ಕಂಥದ್ದು ಯಾರು ಕಾಂಗ್ರೆಸ್ ಸಂವಿಧಾನಕ್ಕೆ ಗೌರವ ಕೊಡ್ತಾ ಇರ್ತಕ್ಕಂಥವ್ರು ಯಾರು ಕಾಂಗ್ರೆಸ್ ಯಾವತ್ತಾದ್ರು ಬಿ ಜೆ ಪಿ ಅವರು ವಾಜಪೇಯಿ ಅವರು ಇದ್ದ ಕಾಲದಲ್ಲಿ ಸಂವಿಧಾನ ಬದಲಾವಣೆ ಮಾಡಬೇಕು ಅಂತ ಗೊಳ್ತೀವಿ ಅನೇಕ ಜನ ಅವರ ಮಂತ್ರಿಗಳು ಸಂವಿಧಾನ ಬದಲಾವಣೆ ಮಾಡ್ತೀವಿ ನಾವು ಅಧಿಕಾರಕ್ಕೆ ಬಂದಿರೋದೇ ಅದಕ್ಕೋಸ್ಕರ ಸೊ ಅವ್ರಿಗೆ ಮತ್ತೆ ಹಿಂದೆ ಆರ್ ಎಸ್ ಎಸ್ನವರು ಸಂವಿಧಾನ ರಚನೆಯಾಗಿ ಜಾರಿಯಾದ ಮೇಲೆ ಅದನ್ನು ವಿರೋಧ ಮಾಡಿದವರು ಯಾರು ಇದು ಆರ್ ಎಸ್ ಎಸ್ನ ಗೋಲ್ವಾಲ್ಕರ್ ಮಹಾ ಹಿಂದೂ ಮಹಾಸಭಾದ ಸಾವರ್ಕರ್ ಅವರೇ ಮಾಡುತ್ತೆ ಅಲ್ವಾ ನೀವೇನು ಮಾಡ್ತೀರಿ ಇವರು ಸ್ಟ್ರಾಟರ್ಜಿನ ಕೌಂಟರ್ ಮಾಡೋದಕ್ಕೆ ಕಾಂಗ್ರೆಸ್ ಏನ್ ಮಾಡ್ತೀರಿ ಅಂತ ಯಾಕಂದ್ರೆ ಅವ್ರು ಮನೆ ಮನೆಗೆ ಹೋಗಿ ನಾವು ಊಟ ಮಾಡ್ತೀವಿ ಅಲ್ಲೇ ಮಲಗ್ತೀವಿ ಅಂತ ಹೊರಟಿದಾಗ ನಿಮ್ಮ ಪಕ್ಷ ಯಾವ ತರ ಕೌಂಟರ್ ಮಾಡ್ತೀರಿ ಈಗ ನಾವು ಅವ್ರ ರೀತಿನಲ್ಲಿ ಸೋರ್ಸ್ ತೋರ್ಪಡಿಸ್ಕೋಬೇಕಾದಂಥ ಅಗತ್ಯ ಇಲ್ಲ ವಿ ಆರ್ ಕಮಿಟೆಡ್ ಟು ಕಾನ್ಸ್ಟಿಟ್ಯೂಷನ್ ವಿ ಆರ್ ಪ್ರೊಟೆಕ್ಟಿಂಗ್ ದಿ ಕಾನ್ಸ್ಟಿಟ್ಯೂಷನ್ ವಿ ಆರ್ ಇಂಪ್ಲಿಮೆಂಟಿಂಗ್ ದಿ ಕಾನ್ಸ್ಟಿಟ್ಯೂಷನ್ ವಿ ಆರ್ ಇಂಪ್ಲಿಮೆಂಟಿಂಗ್ ದಿ ಆಬ್ಜೆಕ್ಟಿವ್ಸ್ ಆಫ್ ದಿ ಕಾನ್ಸ್ಟಿಟ್ಯೂಷನ್ ಇಲ್ಲ ಅವರಿಗೆ ಇವತ್ತು ಮಾತಾಡದೆ ಮಾತಾಡಿ ಅವರಿಗೆ

ಇಲ್ಲಿ ಉಳುತ್ತೆ. ಪುಸ್ತಕವನ್ನು ಸಿಕ್ಕಿಲ್ಲ ಎಲ್ಲೋ ಅಂತ ಹೇಳಿದ್ರು ಸರ್. ಗೊತ್ತಿದೆ ಎಲ್ಲಿದಾವೆ ಅಂತ ಮದರ್ ಮಾಡಿ ಅದನ್ನ. ಶರಣಗತಿ ವಿಚಾರ ಸಾಕಷ್ಟು ಪರ ವಿರೋಧ ಚರ್ಚೆಗಳಾಗ್ತಿದೆ ಸರ್. ಬಿಜೆಪಿ ಅವರು ಸಿಎಂ ಅವರ ಕಚೇರಿಯಲ್ಲಿ ಶರಣಗತಿ ಸರಿಯಲ್ಲ ಅಂತ ಹೇಳಿದ್ರು. ಯಾವಲ ಒಂದೇ ಬಿಜೆಪಿ ಅವರು ಅವತ್ತು ಕೂಡ ಅವರು ಲೆಕ್ಸ್ಲೈಟ್ಸ್ ಇರಬಾರ್ದು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಲೆಕ್ಸಲಿಸಂ ಇರಬಾರ್ದು यदि होराट शांतियुतवा शस्त्रास्त्रक होराट आगबार हिंसक होराट हिंसा मुखातर होराटार शांतियुतवा होराट नी दट इस वाट बाबा साहेब अंबेडरवर कॉन्स्टिट्यूशन मेथडसन उपयोगी अनकांस्टिट्यूशनल मेथडसन उपयोग सी ಅನ್ಯಾಯಗಳನ್ನು ಶೋಷಣೆಗಳನ್ನು ದೌರ್ಜನ್ಯಗಳನ್ನು ಪ್ರತಿಭಟನೆ ಮಾಡಲಿಕ್ಕೆ ಎಲ್ರಿಗೂ ಹಕ್ಕಿದೆ ಸಂವಿಧಾನನೇ ಕಲ್ಪಿಸ್ಕೊಟ್ಟಿದೆ ಆದರೆ ಕಾನೂನನ್ನು ಕೈಗೆ ತಗೊಳ್ಳಲಿಕ್ಕೆ ಯಾರಿಗೂ ಅವಕಾಶ ಗೊತ್ತಿಲ್ಲ ನಮಗೆ ಇನ್ನೊಬ್ಬ ಇದನೋ ಇಲ್ವೋ ಅಂತಕ್ಕಂಥದ್ದು ಗೊತ್ತಿಲ್ಲ ಅವ್ರನ್ನೂ ಕೂಡ ಅವ್ರಿಗೂ ನಾನು ಮನವಿ ಮಾಡ್ತೇನೆ ನೀವು ಕೂಡ ಮುಖ್ಯವಾಗಿ ನೀವು ಬಂದ್ಬಿಡಪ್ಪ ಶಸ್ತ್ರಾಸ್ತ್ರದ ಹೋರಾಟ ಬೇಡ ಮುಖ್ಯವಾಹಿನಿ ಬಾ ಅಂತ ಹೇಳಿ ಅವ್ರಿಗೂ ಕರೆಕ್ಟ್ ಸರ್ ನೀವು ಹತ್ತು ಸಾವಿರ ರೂಪಾಯಿ ಇನ್ಸೆಂಟಿವ್ ಬರಬೇಕು ಆಶಾ ಕಾರ್ಯಕರ್ತರಿಗೆ ನಾವು ಮಾತಾಡಿದ್ದೀವಿ ಅಂತ ಹೇಳ್ತೀವಿ ಇನ್ನೊಂದು ಕಡೆ ಬಿ ಮತ್ತೆ ಪಿಯವರು ಫೈನಾನ್ಷಿಯಲ್ ಫಿಸಿಕಲ್ ಮ್ಯಾನೇಜ್ಮೆಂಟ್ ಇಲ್ಲ ಬ್ಯಾಂಕ್ ಕಪ್ ಆಗ್ಬಿಟ್ಟಿದೆ ಸರ್ಕಾರದ ದುಡ್ಡು ಇಲ್ಲ ಅಂತಾರೆ ನೀವು ಹತ್ತು ಸಾವಿರ ಕೊಡ್ತೀವಿ ಅಂತ ಯಾವ ಥರ ಸರ್ ಈಗ ಅವ್ರಿಗೆ ಎಂಟು ಸಾವಿರ ಕೊಡ್ತಾ ಇದೀವಿ ಅದನ್ನು ಹತ್ತು ಸಾವಿರ ರೂಪಾಯಿ ಇನ್ಕ್ಲೂಡಿಂಗ್ ಇನ್ಕ್ಲೂಡಿಂಗ್ ಇನ್ಸೆಂಟಿವ್ ಸೇರಿ ಹತ್ತು ಸಾವಿರ ಕೊಡ್ತೀವಿ ಅಂತೇಳಿ ಒಂದು ವೇಳೆ ಹತ್ತು ಸಾವಿರ ತಲುಪಲಿಲ್ಲ ಅಂತಂದರೆ ಅವ್ರಿಗೆ ನಾವು ಸರ್ಕಾರ ಕೊಡ್ತೀವಿ ಅವ್ರು ಇನ್ಸೆಂಟಿವ್ಸ್ ಎಲ್ಲ ಮಾಡ್ತಾರಲ್ಲ ಅದು ಇಲ್ಲೇ ಹೋದರೆ ಅದು ತಲುಪಲಿಲ್ಲ ಅಂತಂದ್ರೆ ನಾವು ಕೊಡ್ತೀವಿ ಹತ್ತು ಸಾವಿರ ಯಾರು ಸಿಕ್ಕಾರಲ್ಲ ಅವ್ರಿಗೆ ಕೊಡ್ತೀವಿ ಚೆನ್ನಾಗಿದೆ ಯಾರು ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಸಿದ್ದರಾಮಯ್ಯ ಇಡೀ ಅಂತ ನನಗೆ ಇವತ್ತಿನವ್ರಿಗೆ ಹೇಳೇ ಇಲ್ಲ ನಾನು ಪಾಲಿಟಿಕ್ಸಿಗೆ ಬಂದು ಮೊನ್ನೆ ಬಂದದಲ್ಲ ನಲವತ್ತು ವರ್ಷ ನಲವತ್ತೈದು ವರ್ಷದಿಂದ ಇದ್ದೀನಿ ನಾನು ಪಾಲಿಟಿಕ್ಸ್ನಲ್ಲಿ ಯಾರಿಗೂ ನನ್ನ ಹೆಸರು ಇಡೀ ಆಗಲಿ ನನಗೆ ಡಾಕ್ಟ್ರೇಟ್ ಕೊಡ್ತೀವಿ ಅಂತಂದಲೇ ಬೇಡ ಅಂತಂದರೆ ಮೈಸೂರು ಡಾಕ್ಟರೇಟ್ ಕೊಡ್ತೀವಿ ಅಂತಂದ್ರು ನನಗೆ ಬೇಡ ನನಗೆ ಬಿಕಾಸ್ ಡಾಕ್ಟರ್ ಡಾಕ್ಟ್ರೇಟ್ ಯೋಗ್ಯತೆ ನನಗಿಲ್ಲ ಅಂತಂದ್ರೆ ಅದಕ್ಕೆ ಬೇರೆ ಎಷ್ಟಿದ್ರೆ ಆ ರಸ್ತೆಗೆ ಅದು ಮಾಡೋದು ಅಲ್ಲಿಂದ

ಕಾನೂನು ಮುಂದೆ ಎಲ್ರೂ ಸಮಾನರಲ್ಲಾಗಲೇಬೇಕು ರಾಜಣ್ಣ